ನಮಸ್ಕಾರ ಗುರು, ನೀವು ನೋಡ್ತಿದ್ರೆ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನೆನ್ನೆ bengaluru bulls Haryana ವಿರುದ್ಧ ಗೆದ್ದ ನಂತರ ಹರಿಯಾಣ ಕೋಚಾದ ಮನ್ಪ್ರೀತ್ ಸಿಂಗ್ ಅವರು ಏನಂತ ಮಾತಾಡಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ bengaluru bulls 2024ರಲ್ಲಿ ಅಷ್ಟೊಂದು ಚೆನ್ನಾಗಿ ಹೇಳ್ಕೊಳ್ಳೋಂಥ ಆಟ ನೀಡಲಿಲ್ಲ ಅಂತ ಹೇಳಬೇಕು. ಎಲ್ಲೂ ಕೂಡ ಕನ್ವಿನ್ಸ್ ಆಗಿ ವಿನ್ ಆಗಿಲ್ಲ ಅಂತ ಹೇಳಬೇಕು. ಒಂದು ಮ್ಯಾಚ್ ಗೆದ್ದರೆ ಒಂದು ಮ್ಯಾಚ್ ಸೋಲರು, ಒಂದು ಮ್ಯಾಚ್ ಗೆಲ್ಲೋದ್ರು ಒಂದು ಮ್ಯಾಚ್ ಸೋಲರು, ಇದೇ ರೀತಿ ಆಡ್ಕೊಂಬತ್ತು bengaluru bulls ಅಂತ ಹೇಳಬೇಕು. ಮತ್ತು 4 ಮ್ಯಾಚ್ ಸತತವಾಗಿ ಸೋಲರು, ಮತ್ತು 2 ಮ್ಯಾಚ್ ಬ್ಯಾಕ್ ಟು ಬ್ಯಾಕ್ ಸೋಲರು, ಈ ರೀತಿಯಾಗಿ bengaluru bulls play ಆಫಿಂದ ಹೊರಗೆ ಬಿದ್ದರು ಈ ಸಲ ಅಂತ ಹೇಳಬೇಕು. ಎಲ್ಲ ಒಂದೊಂದು ಮ್ಯಾಚ್ ಹೇಳ್ಕೊಳ್ಳೋಂಥ ಪ್ರದರ್ಶನ ನೀಡಿದ್ರು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಹರಿಯಾಣದ ಕೂಡ ಚೆನ್ನಾಗಿ ಆಟ ಆಡಿದ್ರು ನಮ್ಮ bengaluru bulls, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ನಮ್ಮ bengaluru bulls ಈ ರೀತಿ ಆಟ ಮೊದಲಿಂದಲೇ ಆಡಿತ್ತು ಅಂತ ಅಂದಿದ್ರೆ ಭಯ ಇಲ್ದಂಗೆ ಆಡಿದ್ರು bengaluru bulls ಇವತ್ತು ಮಾತ್ರ ಅಂತ ಹೇಳಬೇಕು. ನೀವೆಂತ ಕಷ್ಟ ಕಮೆಂಟ್ ಮಾಡಿ ಗುರು. ಸುಶೀಲ್ ಅವರು ಮಾತ್ರ ಬೆಂಕಿ, 28 ರೈಟ್ ಪಾಯಿಂಟ್, ಅವ್ರದ್ದೇ ರೈಟ್ ಪಾಯಿಂಟ್ ಪೂರ್ತಿ ಅಂತ ಹೇಳಬೇಕು. 31 ರೈಟ್ ಪಾಯಿಂಟಲ್ಲಿ ಅವ್ರದ್ದೇ 28 ರೈಟ್ ಪಾಯಿಂಟ್ ಅಂತ ಹೇಳಬೇಕು. ಇನ್ನು ಮಿಕ್ತವ್ರು ಎಲ್ಲ ಸೇರ್ಕೊಂಡು ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಇನ್ನು bengaluru bulls ಬಗ್ಗೆ ಮನ್ಪ್ರೀತ್ ಸಿಂಗ್ ಏನಂತ ಹೇಳಿದ್ರಪ್ಪ ಅಂತಂದರೆ, bengaluru bulls ವಿರುದ್ಧ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತೀನಿ. ನಾವು ಕಳಪೆ ಆಟ ಆಡ್ದು ಅನ್ನೋಕ್ಕಿಂತ bengaluru bulls ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತೀನಿ. ಅವರು ಇದೇ ರೀತಿ ಮೊದಲಿನ ಆಟ ಆಡಿದ್ರು ಅಂದರೆ ಅವರು ಕೂಡ ಪ್ಲೇ ಆಫ್ಗೆ ಚಾನ್ಸ್ ಇರೋದು. ಆದರೆ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು, ನಾವು ಕೂಡ ನಮ್ಮ ಮೇನ್ ಪ್ಲೇಯರ್ಸ್ ಕೂಡ ಕುಣಿಸಿದ್ದು ಅಂತ ಹೇಳಬೇಕು. ಅವರ ರೈಡರ್ಸ್ಗಳು ಸ್ವಲ್ಪ ಹೆಲ್ಪ್ ಆಯಿತು. ನಮ್ಮ ಡಿಫೆಂಡರ್ಸ್ಗಳು ಅಷ್ಟೊಂದು ಚೆನ್ನಾಗಿ ಆಟ ಆಡಿದ, ಸುಮಾರು ಪಾಯಿಂಟ್ಗಳ ಕೊಟ್ಟರು ಮತ್ತು ಎಕ್ಸ್ಟ್ರಾಸ್ಗಳು ಕೊಟ್ಟರು. ಬೇಕು ಪದೇ ಪದೇ ಆಲ್ಔಟ್ ಆದರು ಮತ್ತು ತಂಡ ಅಂತ ಹೇಳಬೇಕು. bengaluru bulls ಚೆನ್ನಾಗಿ ಆಟ ಆಡ್ತು, ಸ್ವಲ್ಪ ಭಯ ಆಯಿತು ಅಂತ ಹೇಳಬೇಕು bengaluru bulls ಇವು ಆಟ ನೋಡಿ. ಯಾಕಂದ್ರೆ ನಾವು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರೋ ಟೀಮು bengaluru bulls ವಿರುದ್ಧದಲ್ಲಿ ಈ ರೀತಿ ಆಡ್ತಾವ ಅಂತಂದರೆ ಮುಂದೆ ಬರೋ ಮ್ಯಾಚ್ಗಳು ನಾವು ಯಾವ ರೀತಿ ಆಡ್ಬೋದು ಅಂತ ನಮಗೆ ಭಯ ಆಗ್ತಿದೆ ಅಂತ ಹೇಳಬೇಕು ಅಂತ ಮನ್ಪ್ರೀತ್ ಸಿಂಗ್ ಅವರು ಹೇಳಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮಗೆ ಏನಾದ್ರು ಕನ್ಸ ಕಮೆಂಟ್ ಮಾಡಿ. bengaluru bulls qualify ಆಗೋ ಟೀಮೇ ಗುರು, ಏನು ಕಳಪೆ ಟೀಮ್ ಏನಿಲ್ಲ, ಹೋಸಲಿಗಿಂತ ಚೆನ್ನಾಗೇ ಇದೆ. ಭರತೋಡ ಫಾರ್ಮ್ ಆಯ್ತಿಲ್ಲ, ಮತ್ತು ನಮ್ಮ ಕೋಚ್ ಅವರು ಸರಿಯಾಗಿ ಸ್ಟ್ರಾಟಜಿಯನ್ನು ಇಳಿಸಲಿಲ್ಲ, ಬೇರೆ ಬೇರೆ ಆಟಗಾರನ ಬಳಸಲಿಲ್ಲ ಅಂತ ಹೇಳಿದ್ರು ತಪ್ಪಾಗಲ್ಲ ಗುರು. ಇದ್ರ ಬಗ್ಗೆ ನೀವೆಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ತಡ ಬಾಯ್ ಬಂದು ನಮಸ್ಕಾರ. ಜೈ bengaluru bulls. ಮುಂದಿನ ಸಲ ಕಪ್ ನಮ್ಮದೇ, ಅದೇ ಸಲ ಕಪ್ RCBದೆ ಗುರು. ಏನಂತೀರಾ?